ನಮಸ್ಕಾರ ವೀಕ್ಷಕರೇ ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚುನಾವಣೆಗಳು ದೇಶದ ಭವಿಷ್ಯದ ಕನ್ನಡಿ. ಪ್ರಜಾಪ್ರಭುತ್ವದ ವ್ಯವಸ್ಥೆ ಅಡಿಯಲ್ಲಿ ನಡೆಯುವ ವಿವಿಧ ವಿಧಾನಗಳ ಚುನಾವಣೆಗಳು ಆಯಾ ಕ್ಷೇತ್ರದ ರಾಜಕೀಯ ತಿರುವಿನ ಮಜಲುಗಳ ಹೂರಣವನ್ನು ತೆರೆದಿಡುತ್ತದೆ. ಅಂತೆಯೇ ಇದೀಗ ಲೋಕಸಭಾ ಚುನಾವಣೆ ಊರು, ಕೇರಿ, ಹಳ್ಳಿ, ಪಟ್ಟಣ, ನಗರ, ಮಹಾನಗರಗಳು ಸೇರಿದಂತೆ ರಾಜ್ಯಗಳು ಹಾಗೂ ಭಾರತ ದೇಶಾದ್ಯಂತ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಮತದಾರರ ಮುಂದೆ ಗರಿಗೆದರಿ ನಿಂತಿದ್ದು ಇದರ ನಡುವೆಯೇ ಬರಗಾಲದ ಪರಿಸ್ಥಿತಿ ಎದುರಿಸುತ್ತಿರುವ ಹಳ್ಳಿಗಾಡಿನ ಜನಕ್ಕೆ ತಿನ್ನುವ ಅನ್ನಕ್ಕೆ ಕುತ್ತು ಬಂದಿದೆ. ಬತ್ತಿ ಹೋಗಿರುವ ಕೆರೆಗಳ ಒಡಲನ್ನು ಬಗೆದು ಸುಂದರ ಕಮಲದ ಹೂಗಳ ಬುಡಗಳನ್ನು ಬೇರುಗಳನ್ನು ಅಗೆದು ಹದವಾಗಿ ತುಂಡರಿಸಿದ ತಾವರೆಗೆಣಸನ್ನು ಹಳ್ಳಿ ಪ್ರದೇಶದಲ್ಲಿ ಮಾರಾಟ ಮಾಡಿ ದಿನದೂಡುತ್ತಿರುವ ಪರಿಸ್ಥಿತಿ ಅಲ್ಲಲ್ಲಿ ಕಾಣಬರುತ್ತಿದೆ. ತಾಲೂಕಿನ ಗೆಂಡೇಗೌಡರ ಕಾಲೋನಿ ಗ್ರಾಮದ ಮಹಾಲಕ್ಷ್ಮಿ ಎಂಬ ಗೃಹಿಣಿ ತನ್ನ ಪತಿಯ ನೆರವಿನೊಂದಿಗೆ ತಾವರೆಗೆಣಸನ್ನು ಹದ ಮಾಡಿ ಒಂದು ಸೇರಿಗೆ ಐವತ್ತು ರೂಗಳಂತೆ ಮಾರಾಟ ಮಾಡಿ ಇದೀಗ ದಿನದೂಡುತ್ತಿದ್ದಾರೆ.
ಈ ಗೆಣಸು ಗೆಡ್ಡೆ ಮಾರ್ಕೊಂಡು ಜೀವನ ಮಾಡ್ತಾಯಿದ್ದೀವಿ ನಿಮ್ಮಂಥವ್ರ ಮನೆ ಬಾಗ್ಲಲ್ಲಿ ಸೊಪ್ಪು ಗೆಣಸು ಒಂದ ರಂಗಾಲೆ ಉಡಿತಾವಿಂದಲೂ ಮಾರ್ಕೊಂಡು ಜೀವನ ಮಾಡ್ತಾಯಿದ್ದೀವಿ
ಇದು ಯಾವ ಕಾಲದಲ್ಲಿ ಬರುತ್ತೆ?
ಈ ಬರಗಾಲದಲ್ಲಿ ಬರ್ತದೆ ಸರ್.
ಈಗ ಬರಗಾಲ ಬಂದಿದೆ ಅಂತ ಅರ್ಥ.
ಹಾಂ ಮೂರು ಕೆ ಜಿ ಅಕ್ಕಿ ಕೊಡ್ತಾರೆ, ಎರಡು ಸಾವಿರ ರೂಪಾಯಿ ಹಾಕ್ತಾರೆ.
ಹ್ಞೂ
ಏನು ಬರ್ತದೆ? ಒಂದು ಎಣ್ಣೆ ಪ್ಯಾಕೆಟ್ ಎಷ್ಟು, ಕಾಳಿನ ರೇಟ್ ಎಷ್ಟು, ಆ ರಾಗಿ ರೇಟು ಮೂರು ಸಾವಿರ ಯಾವ ಕಾಲದಲ್ಲಿ ಆಗಿತ್ತು? ಮೂರುವರೆ ಸಾವಿರ. ಯಾವ ಕಾಲದಲ್ಲಿ ಆಗಿತ್ತು ಸರ್ ಮೂರುವರೆ ಸಾವಿರ? ಒಂದು ಕೆ ಜಿ ರಾಗಿ ಮೂರು ಮುನ್ನ ಮೂವತ್ತೈದು ರೂಪಾಯಿ ಅಂದರೆ ಅಲ್ಲಿಗೆ ಕುಂಟಾಲು ಮೂರುವರೆ ಸಾವಿರ. ನಾವೇನು ಜೀವನ ಮಾಡವ? ಅದು ಕಲ್ಲು ಮಣ್ಣು ತೆಗೆದ್ರೆ ಎರಡೂವರೆ ಪಾವು ರಾಗಿ ಸಿಗ್ತದೆ.
ನೀರೆಲ್ಲ ಖಾಲಿ ಆದಮೇಲೆ?
ನೀರೆಲ್ಲ ಖಾಲಿ ಆದ್ಮೇಲೆ ತೆಗಿಬೋದು. ನೀರೆಲ್ಲ ತೆಗಿಯೋರು ತೆಗಿತಾರೆ, ನೀರೆಲ್ಲ ಖಾಲಿ ಆದ್ಮೇಲೆ ತೆಗಿಯೋರು ತೆಗಿತಾರೆ.
ಬರಗಾಲದಲ್ಲಿ ಬಿಟ್ಟರೆ ಇನ್ನು ಯಾವಾಗಲೂ ಇದಾಗೋದಿಲ್ಲ.
ಹಾಂ
ಹಾಂ ಸರಿ ಒಟ್ನಲ್ಲಿ ವೋಟ್ ಮಾಡಲ್ಲ?
ಓಟ್ ಮಾಡಲ್ಲ ನಾವು.
ಹೌದಾ?
ಹ್ಞೂ ದುಡ್ಡು ಕೊಟ್ಟರು ಮಾಡಲ್ಲ, ಕೊಡ್ದಿದ್ರು ಮಾಡಲ್ಲ.
ದುಡ್ಡು ಕೊಟ್ಟರೆ?
ನಾವು ಈಸ್ಕೊಂಡು ಇಲ್ಲಿ ಇಲ್ಲಿ ಗಂಟು ಆತಾವು. ಐನೂರು ರೂಪಾಯಿ ಎಲ್ಲ ಐದು ರೂಪಾಯಿನೂ ಇಸ್ಕೊಂಡಿಲ್ಲ.
ದುಡ್ಡು ಇಸ್ಕೊಂಡ್ರೆ ಏನು ಅಂತ?
ದುಡ್ಡು ಇಸ್ಕೊಂಡ್ರೆ ನಮ್ಮ ಜೀವಮಾನ ಮಾರ್ಕೊಂಡು ಅಂತ, ನಮ್ಗೆ ಸೌಲಭ್ಯ ಮಾಡಲಿ ಅಂತಲ್ವ ನಾವು ಓಟಾಗಿ ಗೆಲ್ಸೋದು.
ಅದೇ.
ಅವ್ರು ಕೊಡ್ತಾರೆ ಪಾಪ, ಅಲ್ಲಿಂದ ಇಲ್ಲಿ ಮಧ್ಯದಲ್ಲಿರೋರು ನುಂಗ್ತಾರೆ.
ಎಲ್ಲ ಕಡೆನೂ ಅದೇ.
ಹ್ಞೂ ಅವ್ರು ಏನೋ ಕೊಡಲ್ಲ ಅಂತ ಹೇಳಲ್ಲ, ಅವ್ರು ಕೊಟ್ಟೆ ಕೊಡ್ತಾರೆ ಇಲ್ಲಿ ಮ ನಮ್ಮಂಥವ್ರಿಗಿಲ್ಲ
ಅವ್ರು ಕೊಡ್ತಾರ ಇಲ್ಲಿ ನುಂಗೋರ್ ನುಂಗ್ತಾರ ನಮ್ಮಂಥವ್ರ ತಲೆ ಮೇಲೆ ಕಲ್ಲಾಕ್ತಾರ.
ನಮ್ಮನ್ನು ಹಾಂ
ನಮ್ಮಂಥವ್ರಿಗಿಲ್ಲ. ಆದ್ರಿಂದ ನಾವು ಓಟ್ ಹಾಕೋದು ಬೇಡ ಈ ಸತಿ ಅಂತ
ಇನ್ನು ಯಾವಾಗಲೂ ವೋಟ್ ಹಾಕಲ್ವಾ?
ಯಾವಾಗಲೂ ಹಾಕಲ್ಲ, ನಮ್ಗೆ ಸೌಲಭ್ಯ ತೋರಿಸ್ಲಿ ಓಟ್ ಹಾಕ್ತೀವಿ.
ಸರಿ
ಒಂದು ರೇಷನ್ ಕಾರ್ಡ್ ಇಲ್ಲ ಅಂದಮೇಲೆ ಮನ್ಸ ಎಷ್ಟು ಸತಿ ತಿರ್ಗಿದೀನಿ ಗೊತ್ತಾ? ಹತ್ತು ಅರ್ಜಿ ಕೊಟ್ಟಿದ್ದೀನಿ, ಇಲ್ಲಿ ಕೊಟ್ಟಿದ್ದೀನಿ ಅಲ್ಲಿ ಕೊಟ್ಟಿದ್ದೀನಿ, ಎಲ್ಲ ಆ ಕಡೆಗೆಲ್ಲ ಕೊಟ್ಟಿದ್ದೀವಿ.
ನನ್ನ ನೋಡಿ ಮಾತಾಡಮ್ಮ
ಏನು ಸುಖಕ್ಕೆ ಹೇಳಿ?
ಏನ್ ಸುಖಕ್ಕೆ ನಾವು ಓಟ್ ಹಾಕ್ಬೇಕು? ಒಂದ್ ರೇಷನ್ ಕಾರ್ಡ್ಗಿಲ್ಲ ಅಂದ್ರೆ ಇನ್ನೇನ್ ಸುಖಕ್ಕೆ? ಓಟ್ ಮಾತ್ರ ಕೇಳಕ್ ಬರ್ತಾರೆ. ಅದು ಓಟಿನ ಲಿಸ್ಟು ನಾವು ತಿರುಗಿ ಮಾಡಿಸ್ಕೊಂಡದ್ದು. ಅವ್ರೇನ್ ಮನ್ ಮನೆ ತಗ ಬಂದ್ ಮಾಡ್ಲಿಲ್ಲ.
ಜೀವನಕ್ಕೆ ಏನು ಮಾಡ್ತೀರಮ್ಮ?
ಜೀವನ ಕೂಲಿ ಮಾಡ್ತೀವಿ, ಇದನ್ನ ಮಾರ್ತೀವಿ. ಒಂದ್ ಕೆ ಜಿ ಅರ್ಧ ಒಂದ್ ಕೆ ಜಿ ಬೇಯಿಸ್ಕೊ ತಿನ್ನತಕ ಅರ್ಧ ಕೆ ಜಿ ಬೇಯಿಸ್ಕೊ ತಿಂತಾ ಇದ್ದೀವಿ.
ಕೂಲಿಲಿ ಎಷ್ಟು ಬರುತ್ತೆ ದುಡ್ಡು?
ಇನ್ನೂರೈವತ್ತು ರೂಪಾಯಿ ಅಷ್ಟೇ.
ದಿನಕ್ಕೆ ದಿನಕ್ಕೆ
ದಿನಕ್ಕೆ ಇನ್ನೂರೈವತ್ತು. ಯಾ ಈ ವರ್ಷ ಆಗಿರೋದು ಅದುವೇ. ಆಗ ಬರೀ ನೂರೈವತ್ತಿಗೆಲ್ಲ ಗೆದ್ದಿದ್ದೀವಿ ಆಯ್ತಾ? ನೂರೈವತ್ತಿಗೆಲ್ಲ ಮಾಡಿದ್ದೀವಿ.
ಗಂಡ ಏನು ಕೆಲಸ ಮಾಡ್ತಾರಮ್ಮ?
ಕೂಲಿ ಕೆಲಸ. ಅವ್ರಿಗೂ ಐನೂರು ರೂಪಾಯಿ ಅಷ್ಟೇ.
ಹ್ಞೂ
ಐನೂರು ರೂಪಾಯಿ ಕೊಡ್ತಾರೆ. ಸಿಕ್ಕಿದ ದಿವಸ ಹೋಯ್ತಾರೆ, ಸಿಕ್ಕಿದ ದಿವಸ ಮನೇಲಿ ಇರ್ತಾರೆ.
ಮಕ್ಕಳು ಚೆನ್ನಾಗಿ ನೋಡ್ಕೋತಾರ?
ಮಕ್ಳು ಯಾರು ಇದ್ದಾರೆ ಸಹ ಮಕ್ಳಿಗೆ ಸರಪ್ ಅಂಗಡಿ ಐತಲ್ಲ, ಅವ್ರನ್ನೇ ನೋಡ್ಕೊಳ್ಳಿ, ನಮ್ಮನ್ನ ನೋಡೋದು ಬೇಡ. ನಮ್ಮ ಕಷ್ಟ ಭಗವಂತನ ಗೊತ್ತು. ಸರಪ್ ಅಂಗಡಿ ತೆಗಿಬೇಕು, ನಮ್ಮ ಬಡವರು ಉದ್ಧಾರ ಆಗ್ಬೇಕು.
ಹ್ಞೂ
ಯಾವುದೇ ಕಾರಣಕ್ಕೂ ಅತ್ತಾಗೆಲ್ಲ ಹಾ ಸರಪ್ ಅಂಗಡಿ ತೆಗಿಯಗಂಟ ನಾವು ಉದ್ಧಾರ ಆಗಲ್ಲ ಬಿಡಿ ಸರ್.
ಹ್ಞೂ ಶರಾಬ್ ಚೆನ್ನಾಗಿ ಕುಡಿತಾರಾ?
ಹ್ಮ್ ಚೆನ್ನಾಗಿ ಕುಡಿತಾರೆ.
ಹ್ಞೂ
ಹ್ಮ್ ಅದ್ರಲ್ಲಿ ಇನ್ನೂರು ರೂಪಾಯಿ ಬರೋದೇ ಕಷ್ಟ. ಇನ್ನೂರು ರೂಪಾಯಿನಲ್ಲಿ ಎಲ್ಲ ಗೆದ್ದದ್ದೆಲ್ಲ ಅಲ್ಲಿ ಕೂತ್ಬಿಡ್ತಾರೆ.
ಲೈಸೆನ್ಸ್ ಇದೆಯಾ ಅದಕ್ಕೆ?
ಲೇಸನ್ಸ್ ಇಲ್ದೆ ಮಾರ್ತಾವ್ರೆ ನಮ್ಮೂರಲ್ಲಿ.
ಹಾಂ.
ಲೇಸನ್ಸ್ ಇಲ್ದೆ ಕದ್ದಿ ಕದ್ದಿ ಮಾರ್ತಾವ್ರೆ. ನಾವು ಪೊಲೀಸ್ ಸ್ಟೇಷನ್ಗೆ ಹೇಳಿ ಹೇಳಿ ಸಾಕಾಗಿದ್ದೀವಿ. ಅವ್ರು ಬರಲ್ಲ. ಬಂದಾಗ ಎತ್ಕೋದ್ರು ಒಂದು ಹತ್ತು ಸಾವಿರ ಐದು ಸಾವಿರ ಲಂಚ ಕಿತ್ಕೋತಾರೆ, ಅವ್ರನ್ನ ಬಿಟ್ಟು ಕಳಿಸ್ತಾರೆ ಮಾರ್ಕೊ ಹೋಗಿ ಅಂತ. ನಾವು ಸಂಘ ಸಂಸ್ಥೆಯಲ್ಲಿ ಇದ್ದೀವಿ. ನಮ್ಮ ಕ್ಯಾಶ್ ಸಂಘದಲ್ಲಿ ಇದ್ದೀವಿ, ಎಸ್ ಸಿ ಎಸ್ ಟಿ ಕೇಸಲ್ಲಿ
ಸಂಘದಲ್ಲೆಲ್ಲ ಅಲ್ಲಿ ಕೊಡೋ ದುಡ್ಡಿನಲ್ಲಿ ಜೀವನ ಮಾಡ್ತಾಯಿದ್ದೀರಿ ಸಾಲ.
ಹ್ಞೂ. ಸಾಲದಲ್ಲಿ ಸಂಘ ಸಂಸ್ಥೆಯಲ್ಲಿ ಇದ್ಕೊಂಡೆ ನಾವು ಜೀವನ ಮಾಡ್ತಾ ಇರೋದು. ಇನ್ನು ಸಂಘದವ್ರನ್ನಾರ ಹೇಳಿ ಸಂಘದವ್ರಿಗಾರ ಓಟ್ ಹಾಕಿದ್ರೆ ಏನ್ ಹೇಳು, ಅವ್ರವ್ರ ಪುಣಾತ್ಮರು ನಮ್ಗೆ ಒಳ್ಳೇದ್ ಮಾಡ್ಕೊಟ್ಟವ್ರೆ.
ಹ್ಞೂ
ಮನೆ ತಕೊಂಡಿವಿ, ಮಕ್ಳು ಮದುವೆ ಮಾಡೀವಿ, ಮಕ್ಕಳನ್ನ ಓದ್ಸಿದೀವಿ, ಸಂಘದಲ್ಲಿ ದುಡ್ಡು ಕೊಟ್ಟು ಎಲ್ಲ ಮಾಡಿದೀವಿ. ಇವ್ರು ಏನ್ ಕೊಟ್ಟವ್ರೆ ನಮ್ಗೆ? ಸಾಹುಕಾರಿ ಸಂಘದಿಂದ ನಾವು ಉದ್ಧಾರ ಆಗಿದ್ದೀವಿ. ಇವ್ರೇನು ಕೊಡಲ್ಲ. ಸುಮ್ಮನೆ ನಾವು ಓಟ್ ಹಾಕ್ಬೇಕು ಹಾಕ್ಬೇಕು ಅಂತೀವಿ ಅಷ್ಟೇ, ಖುಷಿ.
ಹ್ಞೂ ಸರಿ.